ನಮಸ್ಕಾರ, SSLC ಪರೀಕ್ಷೆ 2 2025ರ ಸಿದ್ಧತೆ ವಿಡಿಯೋಗೆ ನಿಮಗೆ ಸ್ವಾಗತ ಸುಸ್ವಾಗತ. ಪರೀಕ್ಷೆ 1ರಲ್ಲಿ ಉತ್ತಮ ಅಂಕಗಳನ್ನು ಸಂಪಾದನೆ ಮಾಡಿಕೊಳ್ಳಲು ಆಗದೇ ಇರುವಂತಹ ಅಥವಾ ಪೂರ್ಣಗೊಳಿಸಲು ಸಾಧ್ಯವಾಗದೇ ಇರುವಂತಹ ವಿದ್ಯಾರ್ಥಿಗಳು SSLC ಪರೀಕ್ಷೆ 2ಕ್ಕೆ ಸಿದ್ಧತೆ ಮಾಡಿಕೊಳ್ತಾ ಇರುವಂತದ್ದಾಗಿದೆ. ಈ ಒಂದು ಪರೀಕ್ಷೆ 2ಕ್ಕೆ ಸಂಬಂಧಿಸಿದಂತೆ ಪ್ರಮುಖವಾಗಿ ಅಭ್ಯಾಸ ಮಾಡಿಕೊಳ್ಬೇಕಾಗಿರುವಂತಹ ಒಂದು ಅಂಕದ ಪ್ರಶ್ನೆಗಳು ಯಾವುದು ಮತ್ತು ಅವುಗಳನ್ನ ಹೇಗೆ ಅಭ್ಯಾಸ ಮಾಡಿಕೊಳ್ಳುವುದು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋವನ್ನು ವೀಕ್ಷಿಸಿ ಹಾಗೂ ನಿಮ್ಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಪರೀಕ್ಷೆ 2ರ ಸಿದ್ಧತೆಗೆ ಸಂಬಂಧಿಸಿದಂತೆ ನಾವು ಈಗಾಗಲೇ ಸಾಕಷ್ಟು ವಿಡಿಯೋಗಳನ್ನು ಸಿದ್ಧಪಡಿಸ್ತಾ ಇರುವಂತದ್ದಾಗಿದೆ. ಹಿಂದಿನ ವಿಡಿಯೋದಲ್ಲಿ ಒಂದು ಪ್ರಶ್ನೆ ಪತ್ರಿಕೆಯನ್ನ ಹೇಗೆ ಉತ್ತರಿಸುವುದು, ಯಾವ ರೀತಿಯಾಗಿ ಅಭ್ಯಾಸ ಮಾಡಿಕೊಳ್ಳುವುದು ಅನ್ನೋದನ್ನ ನೋಡ್ಕೊಂಡು ಬಂದಿದ್ದೇವೆ. ಒಂದು ವೇಳೆ ಆ ವಿಡಿಯೋ ವೀಕ್ಷಿಸದೇ ಇದ್ದಲ್ಲಿ ಈ ವಿಡಿಯೋ ವೀಕ್ಷಿಸಿ ಆದ ನಂತರ ಆ ವಿಡಿಯೋನು ಸಹ ನೀವು ವೀಕ್ಷಣೆ ಮಾಡಿ ಪರೀಕ್ಷೆ 2ಕ್ಕಾಗಿ ಸಿದ್ಧತೆ ಮಾಡಿಕೊಳ್ಳಬಹುದಾಗಿರುವಂತದ್ದಾಗಿದೆ. ಪ್ರತಿದಿನವೂ ಸಹ ಈ ಒಂದು ಪರೀಕ್ಷೆ 2ಕ್ಕೆ ಸಂಬಂಧಿಸಿದಂತೆ ಪ್ರಶ್ನೆಗಳನ್ನು ಉತ್ತರಿಸುತ್ತಾ ಪ್ರಾಕ್ಟೀಸ್ ಮಾಡಿಕೊಂಡು ಬರೋಣ. ಇಲ್ಲಿ ಒಂದು ಅಂಕಕ್ಕೆ ಸಂಬಂಧಿಸಿದಂತೆ ರಾಜ್ಯಶಾಸ್ತ್ರದಲ್ಲಿರುವಂತಹ ಕೆಲವೊಂದು ಪ್ರಮುಖ ವರ್ಷಗಳು ಅಥವಾ ಇಸ್ವಿಗಳನ್ನ ನೋಡ್ಕೊಂಡು ಬರೋಣ. ಇಲ್ಲಿ ವರ್ಷಗಳು ಮತ್ತು ಇಸ್ವಿಗಳ ಮೇಲೆ ಒಂದು ಅಥವಾ ಎರಡು ಪ್ರಶ್ನೆಗಳ ಕೇಳುವಂತ ಸಾಧ್ಯತೆ ಇರುವಂತದ್ದಾಗಿರ್ತದೆ. ಹಾಗಾಗಿ ಕೆಲವೊಂದು ಪ್ರಮುಖವಾಗಿರುವಂತಹ ಇಸ್ವಿಗಳನ್ನ ಇಲ್ಲಿ ನೋಡ್ಕೊಂಡು ಬರೋಣ. ಇವುಗಳನ್ನು ನೆನಪಿಟ್ಟುಕೊಂಡಿದ್ದೇ ಆದಲ್ಲಿ ಪರೀಕ್ಷೆಯಲ್ಲಿ ಕೇಳಿದಾಗ ಉತ್ತರಿಸುವುದಕ್ಕೆ ಅನುಕೂಲವಾಗುವಂತದ್ದು ಆಗಿರ್ತದೆ. 2001 ಸರ್ವ ಶಿಕ್ಷಣ ಅಭಿಯಾನ ಜಾರಿಗೆ ಬಂದಿರುವಂತದ್ದಾಗಿದೆ. ಇನ್ನು 1988 ರಾಷ್ಟ್ರೀಯ ಸಾಕ್ಷರತಾ ಮಿಷನ್, 2009 ಶಿಕ್ಷಣ ಹಕ್ಕು ಕಾಯ್ದೆ RTE ಕಾಯ್ದೆ ಜಾರಿಗೆ ಬಂದಿರುವಂತದ್ದಾಗಿದೆ. 2011 ಭಾರತದ ಜನಸಂಖ್ಯೆ 121 ಕೋಟಿ ಮತ್ತು ಸಾಕ್ಷರತೆ 74% ಆಗಿರುವಂತದ್ದು. ಇತ್ತೀಚೆಗೆ ಆಗಿರುವಂತಹ ಜನಗಣತಿ ಯಾವುದಂದ್ರೆ 2011 ಜನಗಣತಿ ಆಗಿರುವಂತದ್ದು. ಈ ಒಂದು ಜನಗಣತಿಯ ಪ್ರಕಾರ ಭಾರತದ ಜನಸಂಖ್ಯೆ ಇರುವಂತದ್ದು 121 ಕೋಟಿ ಆಗಿರುವಂತದ್ದಾಗಿದೆ ಹಾಗೂ ಸಾಕ್ಷರತೆ ಪ್ರಮಾಣ ಇರುವಂತದ್ದು 74% ಇರುವಂತದ್ದು ಆಗಿದೆ. ಇನ್ನು 1999 ಕಾರ್ಗಿಲ್ ಯುದ್ಧ ಇರುವಂತದ್ದು. 1949 ಕಮ್ಯುನಿಸ್ಟ್ ಚೀನಾಗೆ ಭಾರತದ ಮಾನ್ಯತೆ. ಇನ್ನು 1962 ಭಾರತದ ಮೇಲೆ ಚೀನಾ ದಾಳಿ ನಡೆಸಿರುವಂತದ್ದು. 1966 ತಾಷ್ಕೆಂಟ್ ಒಪ್ಪಂದ. 1776 ಅಮೆರಿಕ ಸ್ವಾತಂತ್ರ್ಯ ಸಂಗ್ರಾಮ ಆಗಿರುವಂತದ್ದಾಗಿದೆ. ಇನ್ನು 1789 ಫ್ರಾನ್ಸಿನ ಮಹಾಕ್ರಾಂತಿ ಆಗಿರುವಂತದ್ದಾಗಿದೆ. 1917 ರಷ್ಯಾ ಕ್ರಾಂತಿ ಆಗಿರುವಂತದ್ದು. 1948 ಡಿಸೆಂಬರ್ 10 ಮಾನವ ಹಕ್ಕುಗಳ ಉದ್ಘೋಷಣೆ ಆಗಿರುವಂತದ್ದು. ಇದೊಂದು ಬಹಳ ಪ್ರಮುಖವಾಗಿರುವಂತಹ ಪ್ರಶ್ನೆ ಆಗಿರುವಂತದ್ದು. ರಿಪೀಟ್ ರಿಪೀಟ್ ಆಗಿ ಕೇಳುವಂತ ಸಾಧ್ಯತೆ ಇರುವಂತಹ ಪ್ರಶ್ನೆ ಸಹ ಇದಾಗಿರುವಂತದ್ದು. 1948 ಡಿಸೆಂಬರ್ 10 ಇರುವಂತದ್ದು ಮಾನವ ಹಕ್ಕುಗಳ ಉದ್ಘೋಷಣೆ ಘೋಷಣೆ ಮಾಡಿರುವಂತಹ ದಿನ ಇದಾಗಿರುವಂತದ್ದು ಆಗಿದೆ. ಡಿಸೆಂಬರ್ 10ರಂದು ಮಾನವ ಹಕ್ಕುಗಳ ದಿನ ಅಂತೇಳಿ ಆಚರಣೆ ಮಾಡುವಂತದ್ದಾಗಿದೆ. ಇದು 1948ರಲ್ಲಿ ಘೋಷಣೆ ಮಾಡಿರುವಂತದ್ದಾಗಿದೆ.
ಇನ್ನು 1963 ಅಮೆರಿಕ ಮತ್ತು ರಷ್ಯಾ ಶಸ್ತ್ರಾಸ್ತ್ರ ಒಪ್ಪಂದ ಆಗಿರುವಂತದ್ದು. ಇನ್ನು 2001 ಅಮೆರಿಕದ ವಿಶ್ವ ವ್ಯಾಪಾರ ಕೇಂದ್ರ ಧ್ವಂಸ ಆಗಿರುವಂತದ್ದು. 2007 ನವೆಂಬರ್ 26 ಮುಂಬೈ ತಾಜ್ ಹೋಟೆಲ್ ಮೇಲೆ ಉಗ್ರರ ದಾಳಿಯಾಗಿರುವಂತದ್ದು. 1945 ಅಕ್ಟೋಬರ್ 24 ವಿಶ್ವಸಂಸ್ಥೆ ಸ್ಥಾಪನೆ ಆಗಿರುವಂತದ್ದು. ಇದು ಸಹ ಒಂದು ಪ್ರಮುಖವಾಗಿರುವಂತಹ ದಿನ ಮತ್ತು ಇಸ್ವಿ ಆಗಿರುವಂತದ್ದು. ಅಕ್ಟೋಬರ್ 24 ವಿಶ್ವಸಂಸ್ಥೆ ಸ್ಥಾಪನೆ ದಿನ ಆಗಿರುವಂತದ್ದು. 1945ರಲ್ಲಿ ಈ ಒಂದು ವಿಶ್ವಸಂಸ್ಥೆ ಸ್ಥಾಪನೆ ಆಗಿರುವಂತದ್ದಾಗಿದೆ. ಇನ್ನು 1945 ಆಹಾರ ಮತ್ತು ಕೃಷಿ ಸಂಸ್ಥೆ ಸ್ಥಾಪನೆ ಆಗಿರುವಂತದ್ದು. 1948 ವಿಶ್ವ ಆರೋಗ್ಯ ಸಂಸ್ಥೆ ಸ್ಥಾಪನೆ ಆಗಿರುವಂತದ್ದು. 1946 ಯುನೆಸ್ಕೋ ಸ್ಥಾಪನೆ ಆಗಿರುವಂತದ್ದು. ಇನ್ನು 1946 ಯುನಿಸೆಫ್ ಸ್ಥಾಪನೆ ಆಗಿರುವಂತದ್ದು. 1945 ಅಂತಾರಾಷ್ಟ್ರೀಯ ಹಣಕಾಸು ನಿಧಿ IMF, international monetary fund ಅಂತ ಹೇಳಿ ಕರೆಯುವಂತಹ ಈ ಒಂದು ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಸ್ಥಾಪನೆ ಆಗಿರುವಂತದ್ದು. 1947 ವಿಶ್ವ ಬ್ಯಾಂಕ್ IBRD ಸ್ಥಾಪನೆ ಆಗಿರುವಂತದ್ದಾಗಿದೆ. 1995 ಜನವರಿ 1 ವಿಶ್ವ ವ್ಯಾಪಾರ ಸಂಘ WTO ಸ್ಥಾಪನೆ ಆಗಿರುವಂತದ್ದು. ಇನ್ನು 1926 ಕಾಮನ್ವೆಲ್ತ್ ರಾಷ್ಟ್ರ ಸಂಘ ಸ್ಥಾಪನೆ ಆಗಿರುವಂತದ್ದು. 1985 ಸಾರ್ಕ್ ಸ್ಥಾಪನೆ ಆಗಿರುವಂತದ್ದಾಗಿದೆ. 1992 ಯುರೋಪಿಯನ್ ಯೂನಿಯನ್ ಸ್ಥಾಪನೆ ಆಗಿರುವಂತದ್ದು. 1967 ಆಸಿಯಾನ್ ಸ್ಥಾಪನೆ ಆಗಿರುವಂತದ್ದಾಗಿದೆ. 1963 ಆರ್ಗನೈಸೇಷನ್ ಆಫ್ರಿಕನ್ ಯುನಿಟಿ ಸ್ಥಾಪನೆ ಆಗಿರುವಂತದ್ದು. ಇನ್ನು ಸಮಾಜಶಾಸ್ತ್ರದಲ್ಲಿ ಬರುವಂತಹ ಪ್ರಮುಖ ವರ್ಷಗಳು ಮತ್ತು ಇಸ್ವಿಗಳು ಯಾವುದು ಅಂತ ಹೇಳಿ ನೋಡಿದಾಗ 1955 ಅಸ್ಪೃಶ್ಯತಾ ಅಪರಾಧಗಳ ಕಾಯ್ದೆ ಬಂದಿರುವಂತದ್ದಾಗಿದೆ. 1976 ನಾಗರಿಕ ಹಕ್ಕುಗಳ ಸಂರಕ್ಷಣಾ ಕಾಯ್ದೆ ಜಾರಿಗೆ ಬಂದಿರುವಂತದ್ದಾಗಿದೆ. 1989 ಅಸ್ಪೃಶ್ಯತಾ ನಿರ್ಮೂಲನಾ ಜವಾಬ್ದಾರಿ ರಾಜ್ಯ ಸರ್ಕಾರಗಳಿಗೆ ವಹಿಸಿರುವಂತದ್ದಾಗಿದೆ. 1976 ಸಮಾನ ವೇತನ ಕಾಯ್ದೆ, ಅಂದ್ರೆ ಸಮಾನ ಕೆಲಸಕ್ಕೆ ಸಮಾನ ವೇತನ ಅನ್ನೋ ಒಂದು ಕಾಯ್ದೆ 1976ರಲ್ಲಿ ಜಾರಿಗೆ ಬಂದಿರುವಂತದ್ದಾಗಿದೆ. 1973 ಚಿಪ್ಕೋ ಚಳುವಳಿ, 1983 ಅಪ್ಪಿಕೋ ಚಳುವಳಿ, 1986 ಬಾಲ ಕಾರ್ಮಿಕ ನಿಷೇಧ ಮತ್ತು ನಿಯಂತ್ರಣ ಕಾಯ್ದೆ ಒಂದು ಪ್ರಮುಖವಾಗಿರುವಂತಹ ವರ್ಷ ಆಗಿರುವಂತದ್ದು. 1986ರಲ್ಲಿ ಬಾಲ ಕಾರ್ಮಿಕ ನಿಷೇಧ ಮತ್ತು ನಿಯಂತ್ರಣ ಕಾಯ್ದೆ ಜಾರಿಗೆ ಬಂದಿರುವಂತದ್ದು. ಇದು ರಿಪೀಟ್ ರಿಪೀಟ್ ಆಗಿ ಕೇಳುವಂತ ಸಾಧ್ಯತೆ ಇರುವಂತಹ ಪ್ರಶ್ನೆ ಸಹ ಆಗಿರುವಂತದ್ದು ಆಗಿದೆ. ಇನ್ನು 1988 ರಾಷ್ಟ್ರೀಯ ಬಾಲಕಾರ್ಮಿಕ ಯೋಜನೆ, 1987 ಬಾಲಕಾರ್ಮಿಕ ಕಲ್ಯಾಣಕ್ಕಾಗಿ ರಾಷ್ಟ್ರೀಯ ನೀತಿ, 1988 ಬಾಲಕಾರ್ಮಿಕ ಕಲ್ಯಾಣಕ್ಕಾಗಿ ಕಾರ್ಯಯೋಜನೆ, 2006 ಬಾಲಾಶ್ರಮ ನಿರ್ಮೂಲನ ಮತ್ತು ಪುನರ್ವಸತೀಕರಣ ಕಾಯ್ದೆ, ಇನ್ನು 2006 ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಒಂದು ಪ್ರಮುಖವಾಗಿರುವಂತಹ ವರ್ಷ ಆಗಿರುವಂತದ್ದು. 2006ರಲ್ಲಿ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಜಾರಿಗೆ ಬಂದಿರುವಂತದ್ದು ಆಗಿದೆ. 1929ರಲ್ಲಿ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಮತ್ತು 1986ರಲ್ಲಿ ಬಾಲ್ಯ ವಿವಾಹ ನಿಷೇಧ ಕಾಯ್ದೆಗಳು ಮುಂಚೆ ಇತ್ತು. ಆದರೆ ಮುಂದೆ ಅದು 2006ರಲ್ಲಿ ಹೊಸ ಕಾನೂನಾಗಿ ಜಾರಿಗೆ ಬಂದಿರುವಂತದ್ದು. ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಮುಂಚೆ ಇರ್ಲಿಲ್ಲ ಅಂತಲ್ಲ, ಇತ್ತು. ಅದು ಹೊಸ ಕಾನೂನಾಗಿ 2006ರಲ್ಲಿ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಜಾರಿಗೆ ಬಂದಿರುವಂತದ್ದು ಆಗಿದೆ.
ಇನ್ನು 1992 ಡಿಸೆಂಬರ್ 11 ಭಾರತ ಮಕ್ಕಳ ಹಕ್ಕುಗಳ ಒಡಂಬಡಿಕೆಗೆ ಸಹಿ ಹಾಕಿರುವಂತದ್ದಾಗಿದೆ. ಇನ್ನು 1961 ವರದಕ್ಷಿಣೆ ನಿಷೇಧ ಕಾಯ್ದೆ ಜಾರಿಗೆ ಬಂದಿರುವಂತದ್ದಾಗಿದೆ. 1986 ವರದಕ್ಷಿಣೆ ನಿಷೇಧ ಕಾಯ್ದೆ ತಿದ್ದುಪಡಿ ಆಗಿರುವಂತದ್ದು. ಈ ಒಂದು ಇಸ್ವಿನೂ ಸಹ ನೆನಪಿಟ್ಕೊಳ್ಬೇಕಾಗಿರುವಂತಹ ಪ್ರಮುಖವಾಗಿರುವಂತಹ ಇಸ್ವಿ ಆಗಿರುವಂತದ್ದು. ಇದು 1986ರಲ್ಲಿ ವರದಕ್ಷಿಣೆ ನಿಷೇಧ ಕಾಯ್ದೆ ಅಂತೇಳಿ ತಿದ್ದುಪಡಿ ಆಗಿರುವಂತದ್ದು ಆಗಿದೆ. 1994 ಪ್ರಸವ ಪೂರ್ವ ಲಿಂಗ ಪರೀಕ್ಷೆ ಪ್ರತಿಬಂಧಕ ಕಾಯ್ದೆ ಜಾರಿಗೆ ಬಂದಿರುವಂತದ್ದು ಆಗಿದೆ. ಈ ರೀತಿಯಾಗಿ ನಾವು ಇಲ್ಲಿ ಪ್ರಮುಖವಾಗಿರುವಂತಹ ಇಸ್ವಿಗಳನ್ನ ನೋಡ್ಕೊಂಡು ಬಂದಿರುವಂತದ್ದಾಗಿದೆ. ಇನ್ನೂ ಒಂದಿಷ್ಟು ಅಂಶ ಅಂತ ಹೇಳಿದಾಗ ಪ್ರಮುಖ ಕೆಲವೊಂದು ವಿಧಿಗಳಿಗೆ ಸಂಬಂಧಿಸಿದಂತೆ ಕೇಳಬಹುದಾಗಿರುವಂತದ್ದು ಯಾವುದು ಅಂತ ಹೇಳಿ ನೋಡಿದಾಗ 17ನೇ ವಿಧಿ ಅಸ್ಪೃಶ್ಯತಾ ಆಚರಣೆ ನಿಷೇಧ ಇರುವಂತದ್ದು. 17ನೇ ವಿಧಿ ತಿಳಿಸುವಂತದ್ದು ಅಸ್ಪೃಶ್ಯತೆಯನ್ನು ಆಚರಣೆ ಮಾಡುವಂತದನ್ನ ಸಂಪೂರ್ಣವಾಗಿ ನಿಷೇಧಿಸಿರುವಂತಹ ಭಾರತ ಸಂವಿಧಾನದ ವಿಧಿಯಾಗಿರುವಂತದ್ದು. ಇದ್ರ ಮೇಲೆ ಬಹಳಷ್ಟು ಬಾರಿ ರಿಪೀಟ್ ರಿಪೀಟ್ ಆಗಿ ಪ್ರಶ್ನೆ ಕೇಳುವಂತದ್ದು ಆಗಿದೆ. ಇನ್ನು 21A ವಿಧಿ ಶಿಕ್ಷಣವು ಮೂಲಭೂತ ಹಕ್ಕಾಗಿರುವುದನ್ನ ತಿಳಿಸುವಂತ ವಿಧಿ ಭಾರತ ಸಂವಿಧಾನದ 21A ವಿಧಿಯಾಗಿರುವಂತದ್ದಾಗಿದೆ. ಇನ್ನು 24ನೇ ವಿಧಿ ಬಾಲ ಕಾರ್ಮಿಕತೆ ಆಚರಣೆ ನಿಷೇಧಿಸಿರುವಂತಹ ವಿಧಿಯಾಗಿರುವಂತದ್ದು. ಈ ಮೂರು ಪ್ರಮುಖವಾಗಿರುವಂತಹ ವಿಧಿಗಳು ಭಾರತ ಸಂವಿಧಾನದ ವಿಧಿಗಳಾಗಿರುವಂತದ್ದು. 17ನೇ ವಿಧಿ ಅಸ್ಪೃಶ್ಯತೆ ಆಚರಣೆಯನ್ನ ನಿಷೇಧಿಸಿರುವಂತದ್ದು. ಇದು ಪ್ರಶ್ನೆ ಕೇಳ್ತಾರೆ. ಅಥವಾ ಅದು ಕೇಳದೇ ಇದ್ರೆ 21A ವಿಧಿ ಮೇಲೆ ಕೇಳುವಂತದ್ದಾಗಿರ್ತದೆ. ಇದು ಶಿಕ್ಷಣ ಒಂದು ಮೂಲಭೂತ ಹಕ್ಕು ಅಂತ ಹೇಳಿ ಹೇಳುವಂತದ್ದಾಗಿದೆ. ಒಂದು ವೇಳೆ ಇವೆರಡು ಕೇಳದೇ ಇದ್ದಲ್ಲಿ 24ನೇ ವಿಧಿಯ ಮೇಲೆ ಕೇಳುವಂತಹ ಸಾಧ್ಯತೆ ಇರುವಂತದ್ದು. ಇದು ಬಾಲ ಕಾರ್ಮಿಕತೆ ಆಚರಣೆಯನ್ನ ನಿಷೇಧಿಸಿರುವಂತದ್ದು ಆಗಿದೆ. ಹಾಗಾಗಿ ಇವು ಮೂರು ಪ್ರಮುಖವಾಗಿರುವಂತಹ ಭಾರತ ಸಂವಿಧಾನ ವಿಧಿಗಳ ಬಗ್ಗೆ ತಿಳಿದುಕೊಳ್ಬೇಕಾಗಿರುವಂತದ್ದು. ಇವು ಮೂರು ನೆನಪಿಟ್ಟುಕೊಳ್ಳಿ. ಒಂದು ವೇಳೆ ಪರೀಕ್ಷೆಯಲ್ಲಿ ಬಂದಿದೆಯಾದಲ್ಲಿ ಉತ್ತರಿಸುವುದಕ್ಕೆ ಅನುಕೂಲ ಆಗುವಂತದ್ದಾಗಿದೆ. ಈ ರೀತಿಯಾಗಿ ನಾವು ಒಂದು ಅಂಕಕ್ಕೆ ಸಂಬಂಧಿಸಿದಂತೆ ಪರೀಕ್ಷೆ ಎರಡರ ಸಿದ್ಧತೆಗಾಗಿ ಪ್ರಮುಖ ಅಂಶಗಳನ್ನು ನೋಡ್ಕೊಂಡು ಬಂದಿರುವಂತದ್ದಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಅನಿಸಿದಲ್ಲಿ ಲೈಕ್ ಮಾಡಿ. ಇತರ ವಿಡಿಯೋಗಳು ವೀಕ್ಷಿಸುವುದಕ್ಕಾಗಿ ಈ ಒಂದು ವಿಡಿಯೋದಲ್ಲಿ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಇರ್ತದೆ, ಕ್ಲಿಕ್ ಮಾಡಿ ವೀಕ್ಷಣೆ ಮಾಡಿಕೊಳ್ಳಬಹುದು. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.